ಹಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನೋಡಿ ಫ್ರೆಂಡ್ಸ್, ಇವತ್ತೊಂದು ಹೊಸ ಸೀರೆಗೆ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಈ ಸ್ಯಾರಿ ಬಂದು ಪರ್ಪಲ್ ಕಲರ್ ಮತ್ತು ಪಿಂಕ್ ಬಾರ್ಡರ್ ಸ್ಯಾರೀಸು. ಈ ಸ್ಯಾರಿ ಜಾರ್ಜೆಟ್ ಮೆಟೀರಿಯಲ್ ಇದೆ ನೋಡಿ. ಎಲ್ಲ ಜೆರಿ ಬಾರ್ಡರ್, ಜೆರಿ ವೀವಿಂಗ್ಸ್ ಇದೆ ಮತ್ತು ಎಲ್ಲ ಟೆಂಪಲ್ ಲೈನ್ ಲೈನ್ ಟೆಂಪಲ್ ಬಂದಿದೆ ಮತ್ತು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಡಿಸೈನ್, ಕಲಂಕಾರಿ ಡಿಸೈನ್ ಬಂದಿದೆ ನೋಡಿ. ಇದು ಚೆನ್ನಾಗಿದೆ ಸ್ಮೂತಾಗಿ. ಈ ಸ್ಯಾರಿ ತೌಸಂಡ್ ಬುಟ್ಟ ಅಂತ ಹೇಳ್ತಾರೆ. ತೌಸಂಡ್ ನೋಡಿ ಬುಟ್ಟ ಎಲ್ಲ ಸ್ಯಾರಿ ಫುಲ್ ಬುಟ್ಟ ಬುಟ್ಟ ಇದೆ ನೋಡಿ. ಸ್ಯಾರಿ ಫುಲ್ ಬುಟ್ಟ ಬುಟ್ಟ ಇದೆ ನೋಡಿ, ಎಲ್ಲ ಗೋಲ್ಡನ್ ಜರಿ ಬುಟ್ಟ ಇದೆ. ಮತ್ತು ಇದು ನೋಡಿ ಮೇಲೆಗಡೆನು ಮೇಲೆಗಡೆನೂ ಅದೇ ಥರ ಇದೆ, ಅದೇ ಥರ ಬುಟ್ಟ ಇದೆ ನೋಡಿ. ಇದು ಪಲ್ಲು ನೋಡಿ, ಗ್ರ್ಯಾಂಡಾಗಿ ಕೊಟ್ಟಿದ್ದಾನೆ, ರಿಚ್ ಪಲ್ಲು ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಮತ್ತು ನೋಡಿ ಸೀರೆನೂ ನೋಡಿ ಫ್ರೆಂಡ್ಸ್, ಸೀರೆನೂ ನೋಡಿ ಕೆಳಗಡೆ ನೋಡಿ, ಕೆಳಗಡೆ ಎಲ್ಲ ಸ್ಮೂತಾಗಿದೆ, ಸ್ಮೂತಾಗಿರುತ್ತೆ, ಹರಡ್ಕೊಳ್ಳಲ್ಲ ಸೀರೆನೂ, ಸ್ಮೂತಾಗಿರುತ್ತೆ. ಬ್ಲೌಸ್ ನೋಡಿ, ಬ್ಲೌಸು ಈ ಥರ ಬುಟ್ಟ ಬುಟ್ಟ ಬಂದಿದೆ, ಇದು ಜರಿ ಬಂದಿದೆ ಮತ್ತು ಬುಟ್ಟ ಬುಟ್ಟ ಬಂದಿದೆ. ಇದು ಫುಲ್ಲೆಲ್ಲ ಬುಟ್ಟ ಬುಟ್ಟ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಅಂತೂ ಸೂಪರಾಗಿದೆ ನೋಡಿ. ನಾನೊಂದು ಇದು ವೇರ್ ಮಾಡಿದ್ದೀನಿ, ಹೇಗಿದೆ ನೋಡಿ. ನೋಡಿ ಚೆನ್ನಾಗಿ ಬೈದೆಯಾ, ಹೇಗಿದೆ ನೋಡಿ. ಹ್ಞೂ ನೋಡಿ ನಾನು ಯಾವ ಥರ ಬ್ಲೌಸ್ ನೋಡಿ, ಈ ಥರ ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ, ಪ್ಲೈನ್ ಬ್ಲೌಸ್ ಹೊಲ್ಸಿದ್ದೀನಿ ಫ್ರೆಂಡ್ಸ್ ನೋಡಿ. ನೋಡಿ ಈ ಥರ ಯಾವ ಥರ ಡಿಸೈನ್ ಬಂದಿದೆ ಅಂತ ಮತ್ತೆ ನೋಡಿ, ಈ ಥರ ಚೆನ್ನಾಗಿ ಬಂದಿದೆ ಬ್ಲೌಸೆಲ್ಲ, ರಿಚ್ಚು ಫುಲ್ ರಿಚ್ಚಾಗಿ ಬಂದಿದೆ ಸ್ಯಾರಿ ಅಂತೂ. ಫುಲ್ಲು ಗ್ರ್ಯಾಂಡಾಗಿ ಫಂಕ್ಷನ್ಗೆಲ್ಲ ಉಡ್ಬೋದು, ಮದುವೆ ಫಂಕ್ಷನ್ಗೆ, ಸಣ್ಣ ಪುಟ್ಟ ಫಂಕ್ಷನ್ಗೆ, ಈ ಸೀಮಂತ ಶಾಸ್ತ್ರಕ್ಕೆ, ಮದುವೆ ಶಾಸ್ತ್ರಗಳಿಗೆ, ಮತ್ತು ಹರಿದಾರ ಮನೆ ಗೃಹ ಪ್ರವೇಶಕ್ಕೆ, ಅದಕ್ಕೆಲ್ಲ ಉಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಸಿಂಗಲ್ ಪಿನ್ ಸೂಪರಾಗಿದೆ ನೋಡಿ. ಯಾರ್ಯಾರು ಬೇಕಂದರೆ ಖುಷಿ ವಸ್ತ್ರ ಇನ್ಸ್ಟಾಗ್ರಾಮ್ I D ಇದೆ ಫ್ರೆಂಡ್ಸ್, ಕಾಲ್ ಮಾಡಿ. ನಾನು ವಾಟ್ಸಪ್ ನಂಬರ್ ಕೊಡ್ತೀನಿ, ಆರ್ಡ್ರ್ ಮಾಡ್ಕೊಳ್ಳಿ. Cash no cash on delivery friends, only online payment only. ಇದ್ರ ಪ್ರೈಸ್ ಬಂದು one four double nine free shipping ಇರುತ್ತೆ ಆಲ್ ಓವರ್ ಕರ್ನಾಟಕ.
ಫ್ರೀ ಶಿಪ್ಪಿಂಗ್ ಇರುತ್ತೆ ಆಲ್ ಓವರ್ ಕರ್ನಾಟಕ. ನೋಡಿ, ಯಾರಿಗಾರ ಬೇಕಂದರೆ ಆರ್ಡ್ರ್ ಮಾಡ್ಕೊಳ್ಳಿ. ಖುಷ್ವಿ ವಸ್ತ್ರ ಅಂತ ಇನ್ಸ್ಟಾಗ್ರಾಮ್ I D ಇದೆ ಫ್ರೆಂಡ್ಸ್, ಅದರಲ್ಲಿ ಚೆಕ್ ಮಾಡಿ. ಹಾಗೆ ನೋಡಿ, ಇದು ನಂದೊಂದು ಸರ, ಇದು ಮ್ಯಾಚಿಂಗ್ ಒಂದು ಸರ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ನೋಡಿ. ಇದು ಹೇಗಿದೆ ಸರ. ಈ ಸರದ ಬಗ್ಗೆ ಏನಾದ್ರು ನಿಮ್ಗೆ ಡೀಟೇಲ್ ಬೇಕಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕ್ತೀನಿ ನೋಡಿ. ಇದು ಕ್ರಿಸ್ಟಲ್ ಬೀಡ್ಸ್ ಚೆನ್ನಾಗಿದೆ, ಕ್ರಿಸ್ಟಲ್ ಬೀಡ್ಸ್ ಆಗಿದೆ ನೋಡಿ. ಇದು ಹೆಂಗಿದೆ ಮೋಪೆಲ್ಲ ಗಂಡು ಬೆರುಂಡ ಮೋಪ್ ಇದೆ. ಇದ್ರ ಬಗ್ಗೆ ನೆಕ್ಸ್ಟು ಒಂದು ವಿಡಿಯೋ, ಇದ್ರ ಬಗ್ಗೆನೇ ಈ ಆಹಾರದ ಬಗ್ಗೆನೇ ಒಂದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಹೇಗಿದೆ ನನ್ನ ಸ್ಯಾರಿ ಕಲರ್ ಹೇಗಿದೆ ನೋಡಿ, ಸೂಪರಾಗಿದೆಯಾ ಸ್ಯಾರೀಸ್ ಎಲ್ಲ ನೋಡಿ ಹೇಗಿದೆ. ಯಾರಿಗಾರ ಬೇಕಂದರೆ ಆರ್ಡ್ರ್ ಮಾಡಿ. ಸ್ಯಾರಿನೂ ಅಷ್ಟೇ ಸ್ಮೂತಾಗಿದೆ. ಬೇರೆ ಸ್ಯಾರಿ ಎಲ್ಲ ಹರಡ್ಕೊಳುತ್ತಲ್ಲ, ಈಗ ಹರಡುತ್ತಲ್ಲ ಸ್ಯಾರೀಸು, ಕೆಳಗಡೆ ನೆರಿಗೆ ಎಲ್ಲ, ಇದಂತೂ ಸ್ಟಿಪ್ಪಾಗಿ ಕೂತಿರುತ್ತೆ, ನೀಟಾಗಿ ಸ್ಟಿಪ್ಪಾಗಿ ಕೂತಿರುತ್ತೆ. ಸ್ಮೂತ್ ಸ್ಯಾರೀಸು. ನಾವು ಸ್ಯಾರಿ ಮೈ ಮೇಲೆ ಉಟ್ಟಿದೀವೋ ಇಲ್ವೋ ಅನ್ನೋ ಥರ ಇದೆ, ಅಷ್ಟು ಚೆನ್ನಾಗಿದೆ. ನಾನು ಸಿಂಗಲ್ ಪಿನ್ ಮಾಡಿದ್ದೀನಿ, ನೀವು ಬೇಕಾದರೆ ಇದು ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕಾದ್ರೂ ಮಾಡ್ಕೊಬೋದು. ಈ ಥರ ಈ ಥರನೂ ಚೆನ್ನಾಗಿರುತ್ತೆ ನೋಡಿ, ಈ ಥರನೂ ಚೆನ್ನಾಗಿದೆ. ಸ್ಟೆಪ್ ಬೈ ಸ್ಟೆಪ್ ಈ ಥರನೂ ಚೆನ್ನಾಗಿ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಸ್ಮಾಲ್ ಬಾರ್ಡರ್ ಸ್ಮಾಲ್ ಆಗಿದೆ, ಸೂಪರಾಗಿದೆ ನೋಡಿ. ಹೇಗೆ ಕಾಣ್ತೀನಿ. ನೆರಿಗೆನೂ ಮಾಡಿ ಹಾಕ್ಬೋದು. ನಾನು ಸಿಂಗಲ್ ಪಿನ್ ಮಾಡಿ ತೋರ್ಸೋಕ್ಕೆ, ನಿಮಗೆಲ್ಲ ತೋರ್ಸೋಕ್ಕೆ ಅಂತ ನಾನು ಸಿಂಗಲ್ ಪಿನ್ ಮಾಡಿದ್ದೀನಿ. ಯಾರಿಗಾರ ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ನನ್ನ ಸ್ಯಾರಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಸಿಗೋಣ, ಬಾಯ್ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್, ಸಿ you.